ತೊಂದರೆ ಏನಿಲ್ಲ, ಯಾಕಂದ್ರೆ ಈ ಕೇವಲ ನಾನು 1,000 1,500 ಒಳಗೆ, 1,200 ಮತಗಳ ಒಳಗೆ. ಯಾಕಂದ್ರೆ ಕಾಂಗ್ರೆಸ್ನವರು ಅವರಾಗಿ ಒಬ್ಬರಾಗಿ ಇಲ್ಲ, ಅವ್ರ ಜೊತೆಗೆ ಮಾಜಿ ಸಚಿವರು ಆನಂದ್ ಅಸ್ನೋಟಿಕರ್ ಅವರು, ಆಮೇಲೆ ನಮ್ಮದೇ ಬಿಜೆಪಿಯ ಪ್ರಮುಖರೆಲ್ಲರೂ ಅವ್ರ ಜೊತೆಗಿದ್ದು. ಹೇಸಿಗೆ ಆಗ್ತದೆ ಬಿಜೆಪಿ ಅಂತ ಕೇಳ್ಕೊಂಡು ಅವ್ರು ತಿರ್ಗಾಡ್ಲಿಕ್ಕೆ ಹೇಸಿಗೆ ಈಗ.
Logo down
ಯಾಕಂದ್ರೆ ಅವ್ರ ಪ್ರಮುಖರೆಲ್ಲ ಅವ್ರ ಜೊತೆಗೆ ಇಟ್ಕೊಂಡು ಎಲ್ಲ ಆಟ ಮಾಡಿ ನಮ್ಮೊಳಗೆ ನಮ್ಗೆ ನಾಶ ಮಾಡಿದ್ದಾರೆ. ಇಡೀ ರಾಜ್ಯದಲ್ಲಿ ನಾಶ ಮಾಡಿದ್ದಾರೆ. ಏನು ಬೇಜಾರಿಲ್ಲ, ಅವ್ರಿಗೆ ಮೆಚುರಿಟಿ ತುಂಬಾ ಬಂದಿದೆ.
logo down ಮಾಡಿ, logo down, logo down,
ನಮ್ ಕೆಲಸ ಮಾಡ್ಲಿಕ್ಕೂ ಕೂಡ ತೊಂದರೆ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ನಾವೇನು ಹೇಳುವಾಗೇನೆ ಇಲ್ಲ. ನಮ್ಗೆ ಜನತೆಯ ಒಂದು ಈ ಒಂದು ನಿರ್ಧಾರಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ.
logo down ಮಾಡಿ, ಲೋಗೋ ಡೌನ್ ಮಾಡಿ.
ಯಾಕಂದ್ರೆ ಜನತೆಯ ಆಶೀರ್ವಾದ, ಜನತೆ ನಮ್ಗೆ ಆಶೀರ್ವಾದ ಮಾಡಿದ್ರೆ ಮತ್ತೆ ಕೆಲಸ ಮಾಡ್ತಾ ಇತ್ತು. ಇವತ್ತು ಜನತೆಯ ಆಶೀರ್ವಾದನ ಕಡಿಮೆ ಅಂದ್ರೆ ನಾವು ತಗೊಂಡಿದ್ದೇನೆ 70,000 ಮೇಲ್ಗಡೆಗೆ ತಗೊಂಡಿದ್ದೇವೆ. ಕೇವಲ 1,000 ಒಂದು ಇದರಲ್ಲಿ ನಾವು ಸೋತಿದ್ದೇವೆ. 1,000 ಅಲ್ಲ, 800 900 ಮತಗಳಿಂದ ಸೋತಿದ್ದೇವೆ. ದುರ್ಬಲ ನಂಗೆ ಸೋಲ್ಸ್ಲಿಕ್ಕೆ ಇಡೀ ಎಲ್ಲ ಕಡೆ 12 ಜನ ಕ್ಯಾಂಡಿಡೇಟ್ಗಳನ್ನು ಇಟ್ಟಿದ್ರು, ಅಭ್ಯರ್ಥಿಗಳನ್ನು ಇಟ್ಟಿದ್ರು. ಇದು ಪ್ರೀ ಪ್ಲಾನ್ ಆಗಿ ಮಾಡಿರುವಂತಹ ಒಂದು ಗೇಮು. ಮತ್ತೆ ಇವತ್ತು ಕೂಡ ರಾಜ್ಯದಲ್ಲಿ ಅತಿಯಾಗಿ ಕಾಂಗ್ರೆಸ್ ಬಂದಿರೋದ್ರಿಂದ ನಮಗೂ ಎಲ್ಲೋ ಒಂದು ತೊಂದರೆ ಬೇಜಾರಿಲ್ಲ. ಯಾಕಂದ್ರೆ ಜನಗಳಿಗೂ ಕೂಡ ಮುಂದಿನ ದಿವಸದಲ್ಲಿ ಯಾರು ಜನರ ಜೊತೆಗೆ ಇರ್ತಾರ ಅನ್ನೋದು ಜನರಿಗೆ ಗೊತ್ತಾಗ್ಬೇಕಾಗಿದೆ.
ಹಾಂ,
ಇವತ್ತು ನಾವು ಕರೋನಾ ಟೈಮ್ನಲ್ಲಿ, ಫ್ಲಡ್ ಟೈಮ್ನಲ್ಲಿ, ಮತ್ತೆ ಬಾಕಿ ಉಳಿದ ಟೈಮ್ನಲ್ಲೂ ಕೂಡ 2 ವರ್ಷ ಸರ್ಕಾರ ಬಂದ ಮೇಲೂ ಕೂಡ ತುಂಬಾ ಕೆಲಸಗಳನ್ನು ಮಾಡಿದೆ ಅನ್ನೋದಕ್ಕೆ ಆತ್ಮತೃಪ್ತಿ ಇದೆ.
ಅಲ್ಲಿ ನಿಲ್ಲಿಸಿ ನಿಲ್ಲಿಕ್ಕೆ.
ನಮ್ಮ ಸರ್ಕಾರದಲ್ಲಿ ನಿಕಟಪೂರ್ವ ಮುಖ್ಯಮಂತ್ರಿ ಯಡಿಯೂರಪ್ಪಾಜಿಯವರು, ಪಾಪ ಬೊಮ್ಮಾಯಿ ಸರ್ ಅವರು ಬಹಳಷ್ಟು ಅಭಿವೃದ್ಧಿ ಕೆಲಸಕ್ಕೆ ನಮ್ಗೆ ಹಣವನ್ನು ಕೊಟ್ಟಿದ್ದಾರೆ. ಕೆಲವು ಸಚಿವರುಗಳು ಕೆಲಸವನ್ನು ಮಾಡಿದ್ದಾರೆ. ಅದು ಈ ಒಂದು ನಿಷ್ಠೆಯಲ್ಲಿ ನಮ್ಮ ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳು ತುಂಬಾ ಮುತುವರ್ಜಿ ವಹಿಸ್ಕೊಂಡು ಕೆಲಸ ಮಾಡಿದ್ದಾರೆ.
ಓಕೆ.
ಜನತೆ ತುಂಬಾ ಜನರು 70,000 ಓಟ್ ಅಂದ್ರೆ ಕಡಿಮೆ ಅಲ್ಲ, 70,000 ಮತಗಳನ್ನು ಕೂಡ ಜನತೆ ನಮ್ಗೆ ಕೊಟ್ಟಿದೆ. ಎಲ್ಲೋ ಒಂದ್ ಕಡೆಗೆ ಒಂದ್ 1,000 ಮತಗಳನ್ನು ಹೋಗಿದೆ ಅನ್ಲಿಕ್ಕೆ ಏನು ಬೇಜಾರಿಲ್ಲ. ಆದ್ರೆ ಮುಂದಿನ ದಿವಸದಲ್ಲಿ ಒಳ್ಳೇದಾಗಿ ನಾವು ಜನರ ಜೊತೆಗೆ ಇರ್ತೀವಿ ಅಂತ ಹೇಳ್ತೀವಿ.
ಓಕೆ.